ಆಶೀರ್ವಾದ ಮಾಡಮ್ಮ.
ಚೆನ್ನಾಗ್ ಬಾಳಪ್ಪ. ನೀನ್ ಯಾರು? ನನ್ ಮಗ ಕಣೋ. ಹೋದ್ ಕೆಲ್ಸ ಜಯ ಪಡಿಸ್ಕೊಂಡ್ ಬರ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು. ತುಂಬಾ ಸಂತೋಷ ಆಗ್ತಿದೆ ಮೊನ್ನೆ ಈ ಸುದ್ದಿ ಕೇಳೋದಿಕ್ಕೆ.
ಹಾ, ಅಷ್ಟೇ ಅಮ್ಮ, ಅಪ್ಪ ಇಲ್ಲಿ ಕಾಣಿಸ್ತಾ ಇಲ್ಲ?
ಅಪ್ಪನು ನಿನ್ ತಂಗಿನೂ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಕೂತ್ಕೋ, ಅಷ್ಟ್ರಲ್ಲಿ ಬಂದ್ಬಿಡ್ತಾರೆ.
ಅಮ್ಮ, ಮನುಷ್ಯನಿಗೆ ಒಂದ್ ಚಿಂತೆ ಮುಗಿತಿನಿಗೆ ಇಂತ ಇನ್ನೊಂದ್ ಚಿಂತೆ ಶುರು ಆಗುತ್ತೆ ಅನ್ನೋದಕ್ಕೆ ನಾನೇ ಕಾರಣ. ಚಿಂತಾಯಾಚ ಚಿತಾಯಾಚ ಬಿಂದು ಮಾತ್ರೇನ ವಿಶೇಷತ ಚಿತಾದಾತಿ ನಿರ್ಜೀವನಂ ಚಿಂತಾದಾತಿ ಜೀವಿತಂ ಅಂದಂಗೆ ನನಗೆ ಒಂದಾದ್ಮೇಲೆ ಒಂದ್ ಕಾಣ್ತಾನೆ ಇರ್ತದಲ್ಲಮ್ಮ.
ಅಲ್ಲಲ್ಲ, ಪಂಡಿತನ್ ತರ ಮಾತಾಡ್ತೀಯಲ್ಲ, ಒಂದ್ ತಿಳಿದ್ರೆ ಇನ್ನೊಂದ್ ತಿಳಿಯೋದಿಲ್ಲ ನನ್ಗೆ. ಆದ್ರೆ ಒಂದಂತೂ ಅರ್ಥ ಆಗ್ತಿದೆಪ್ಪ, ನೀನು ತುಂಬಾ ನೊಂದ್ಕೊಂಡಿದ್ಯಾ. ಅದ್ ಸರಿ, ಈಗ ಏನಾಯ್ತು ನಿನ್ಗೆ? ಸಂತೋಷ ಪಡ್ಬೇಕಾಗಿರೋ ವಿಷಯದಲ್ಲಿ ದುಃಖದಲ್ಲಿ ಇದೆಯಲ್ಲ.
ಇನ್ನೇನಮ್ಮ, ಬಿ ನಿನ್ನ ಫಸ್ಟ್ ಕ್ಲಾಸ್ ಪಾಸ್ ಮಾಡಿದೆ. ನನ್ನ ಕೋರ್ಸ್ ಸಂಬಂಧಪಟ್ಟಂಗೆನೆ ಇವತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇಂಟರ್ವ್ಯೂ ಕಾಲ್ ಮಾಡಿದ್ದಾರೆ. ಅದು ಖರ್ಚು ಹಾಕ್ಬೇಕು ಅಂದ್ರೂ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಅಷ್ಟು ಹಣ ನಾನು ಎಲ್ಲಮ್ಮ ತರ್ಲಿ. ಎಂತ ದುರ್ದೈವಿನಮ್ಮ ನಿನ್ ಮಗ.
ಯಾಕಪ್ಪ ಇಷ್ಟೊಂದು ಇದು ಕಠೋರವಾಗಿ ಮಾತಾಡ್ತಿದ್ಯಾ? ನಿಮ್ ತಂದೆ ಹೇಳಿದ ಮಾತು ಮರ್ತ್ಬಿಟ್ಯೇನೋ? ಯಾರ್ ಕೈ ಹಿಡ್ದಿಲ್ಲ ಅಂದ್ರು ಆ ದೇವ್ರು ಕೈ ಹಿಡಿದೆ ಬಿಡೋದಿಲ್ಲ ಅಂತ. ನೋಡು, ಇಷ್ಟು ಕಷ್ಟದಲ್ಲೂ ಇಲ್ಲಿ ತನಕ ಓದ್ ಪಾಸ್ ಮಾಡಿ ಬಂದಿದ್ಯಾ. ಇನ್ ಮುಂದಕ್ಕೂ ಆ ದೇವ್ರೇ ಕೈ ಹಿಡಿದು ನಡೆಸ್ತಾನಪ್ಪ, ಬೇಜಾರಾಗ್ಬೇಡ. ಕೂತ್ಕೋ, ಕಾಫಿ ಮಾಡ್ಕೊಂಡ್ ಬರ್ತೀನಿ. ರಘು, ಸೆಟ್ರು ನಿಮ್ಗೇನಾದ್ರು ಸಹಾಯ ಬೇಕು ಅಂದ್ರೆ ನನಗೆ ಕೇಳಮ್ಮ ಅಂತ ಹೇಳಿದ್ರು. ಅವ್ರ ಹತ್ರ ಹೋಗಿ ದುಡ್ಡು ತಗೊಂಡ್ ಬರ್ತೀನಿ. ಕೂತ್ಕೊಳ್ಳೋ.
ಅಮ್ಮ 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 ನನ್ನಮ್ಮ, ಅಮ್ಮ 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 ನನ್ನಮ್ಮ, ನಾ ಅಮ್ಮ ಎಂದಾಗ ಇದು ಸಂತೋಷವು, ನಾ ಅಮ್ಮ ಎಂದಾಗ ಇದು ಸಂತೋಷವು, ನಿನ್ನ ಮಂತಿಲ್ಲ ಎಂದೆಂದು ಆನಂದವು. ಅಮ್ಮ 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 ನನ್ನಮ್ಮ.
ಹಂಗ ಹೇಗ್ ಬರುತ್ತೋ ಹಾಗೆ ಕೊಡೆ ಹಿಡಿಬೇಕು, ಅದೇ ಜಾಣತನ.
ಬಾಯಿ ಮುಚ್ಚಮ್ಮ ಸಾಕು.
ಹ ರಘು, ನೀನು ನನ್ನನ್ನ ಎಷ್ಟೇ ಹುಚ್ಚುನಾಗಿ ನೋಡಿದ್ರು, ಎಷ್ಟೇ ದ್ವೇಷದಿಂದ ನೋಡಿದ್ರು, ನಾನು ಮಾತ್ರ ನಿನ್ನನ್ನ ಯಾವಾಗ್ಲೂ ಪ್ರೀತಿಸ್ತಾನೆ ಇರ್ತೀನಿ. I love you Raghu, I love you. Raghu, ನಿಮ್ಮ ಅಣ್ಣನಿಂದ ಸಿಗದೆ ಇರೋ ಸುಖ, ಸಂತೋಷ, ತೃಪ್ತಿ ಅವೆಲ್ಲವೂ ನಿನ್ನಿಂದ ಇವತ್ತು ದೊರೆತ್ರೆ ನಾನು ನಿನಗೆ ಬೇಡದಷ್ಟು ದುಡ್ಡನ್ನ ಕೊಡ್ತೀನಿ. ಬಾ ರಘು, ಕಮಾನ್ ಕಮಾನ್ ರಘು.
ನಿರ್ಲಜ್ಜೆ. ಕಾಮನ್ ಮಕ್ಕಳಾಗಿ ನೀವೇನಾದ್ರೂ ನನ್ನ ಮೈ ಮೇಲೆ ಬೀಳೋದಾದ್ರೆ
ಯಾಕೆ ಜಯ? ಜಯ, ಯಾಕೆ ಏನಾಯ್ತು?
ಅಯ್ಯೋ ಅಯ್ಯೋ, ನಾನ್ ನಿಮಗೆ ಏನಂತ ಹೇಳಿರಿ, ಏನು ಅಂತ ಹೇಳಿ? ಇವನು ನಿಮ್ ತಮ್ಮ ಇದಾನಲ್ಲ ಅವ್ರಿ, ನೀವಿಲ್ದೇ ಇರೋ ಸಮಯನ ನೋಡಿ ನನ್ನನ್ನ ಬಲಾತ್ಕಾರ ಮಾಡೋದಕ್ ಬಂದ ರೀ, ಬಲಾತ್ಕಾರ ಮಾಡೋದಕ್ ಬಂದ. ಏನಂದ್ರೆ ನಾನ್ ನಿಮ್ಗೆ ಮೊದ್ಲೇ ಹೇಳಿಲ್ವಾ? ಎರಡ್ ಮೂರ್ ಸಲ ಹೇಳ್ದೆ, ನಿಮ್ಮ ತಮ್ಮ ನನ್ನನ್ನ ನೋಡೋ ದೃಷ್ಟಿನೇ ಬೇರೆ ಇದೆ, ಅವನು ಈ ಮನೆಯಲ್ಲಿ ಒಂಥರ ಆಡ್ತಾ ಇರ್ತಾನೆ, ಅವನನ್ನ ಈ ಮನೆಯಿಂದ ಆಚೆ ಕಳಿಸ್ರಿ ಅಂತ. ಆದ್ರೂ ನೀವು ನನ್ನ ಮಾತನ್ನ ಕೇಳೇ ಇಲ್ಲ. ಹೋಗ್ರಿ.
ನನ್ನ ಮೇಲಿನ ಸೇಡು ತೀರ್ಸ್ಕೊಳ್ಳೋದಕ್ಕೆ ಈ ರೀತಿ ದುರಾಚಾರ ನಡೆಸ್ತಾ ಇದೆಯಾ ನೀನು? ಅತ್ತೆ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಅವನ್ನೇನು ವೇಷ ಅಂತ ತಿಳ್ಕೊಂಡಿದ್ಯಾ?
ಅಣ್ಣ,
ಈ ಮನೇಲಿ ಒಂದು ಕ್ಷಣ ನನ್ನ ಕಣ್ಣು ಮುಂದೆ ನಿಂತ್ಕೋಬೇಡ, ಹೊರಟೋಗು ಮನೆ ಬಿಟ್ಟು ಆಚೆ.
ಏನಾಯ್ತು?
ರಘು, ದಿಲೀಪ, ಏನಾಯ್ತು ಗಲಾಟೆ? ಏನ್ ಮನೆ ಅನ್ಕೊಂಡ್ರು ಮಾರ್ಕೆಟ್ ಅನ್ಕೊಂಡ್ರು?
ಇನ್ನು ಏನಾಗ್ಬೇಕಪ್ಪ? ಅನ್ನ ಹಾಕಿದ ಋಣನ ತನ್ನ ಅತ್ತೆ ಮೇಲೆ ಬಲಾತ್ಕಾರ ಮಾಡಿ ತೀರ್ಸ್ಕೊಳಕ್ ಹೋಗಿದ್ದಾನೆ ಈ ನಿಮ್ಮ ಚಿಕ್ಕ ಮಗ.
ಏನ್ ಹೇಳ್ತಿದ್ದಾರೋ? ನಿನ್ನಂತ ಪಾಪಿ ನನ್ನ ಅತ್ತೆ ನೋಡ್ಬಿಟ್ಟಲ್ಲೋ. ಅಯ್ಯೋ, ಅವ್ನು ಹೇಳ್ತಿರೋ ಮಾತು ಒಂದ್ಸರಿ ನೀನ್ ಬಾಯ್ಬಿಟ್ಟು ಹೇಳು, ಇಲ್ಲ ಅಂತ.
ಇಲ್ಲಮ್ಮ, ಇಲ್ಲಮ್ಮ, ನಿನ್ ಮಗ ಆ ಥರ ಅಲ್ಲಮ್ಮ, ನಿನ್ ಮಗ ಆ ಥರ ಅಲ್ಲಮ್ಮ, ನನ್ನ ನಮ್ಮಮ್ಮ, ಇದೆಲ್ಲ ಕಟ್ಕತೇನಮ್ಮ, ನನ್ನ ನಮ್ಮಮ್ಮ.
ರಘು, ಸತ್ಯದ ವಿಷಯ ಏನು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬಿಡು. ಸುಳ್ಳು ಹೇಳಿದ್ರೆ ಕುತ್ತಿಗೆ ಇಸಿಬಿಡ್ತೀನಿ ಚಾಂಡಾಳ.
ಅಪ್ಪ, ಪ್ರತ್ಯಕ್ಷ ಕಂಡ ನಾನೇ ಸಾಕ್ಷಿ ಆಗಿರ್ಬೇಕಾದ್ರೆ ಮತ್ತೆ ಮತ್ತೆ ಅವನನ್ನೇನಪ್ಪ ಕೇಳೋ ಅವಶ್ಯಕತೆ ಇದೆ? ಒಟ್ನಲ್ಲಿ ಈ ಮನೆಯಲ್ಲಿ ನನ್ನ ಮರ್ಯಾದೆ ಇರ್ಬೇಕು ಅನ್ನೋದಾದ್ರೆ ನಾನಿನ್ನು ಈ ಮನೆಯಲ್ಲೇ ಇರಬಾರ್ದು ಅನ್ನೋದು ನನಗೆ ಈಗ ಅರ್ಥ ಆಗ್ತಾ ಇದೆ.
ದೀಪ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಸ್ಕೊಡ್ಬೇಕಾಗಿದ್ದು ಈ ಮನೆ ಯಜಮಾನದ ನನ್ನ ಕರ್ತವ್ಯ ಮಗು.
ಒಳ್ಳೆ ಯಜಮಾನ್ರು ನೀವು. ನೀವು ಈ ಮನೆ ಯಜಮಾನರಾಗಿರೋದ್ರಿಂದ ನನ್ನ ಮರ್ಯಾದೆ ಬೀದಿ ಪಾಲಾಗ್ತಾ ಇರೋದು. ಬಾ, ಚಿಕ್ಕ ಮಗ ಏನೇ ತಪ್ಪು ಮಾಡಿದ್ರು ಅದು ನಿಮ್ಮ ದೃಷ್ಟಿಯಲ್ಲಿ ತಪ್ಪಾಗಿ ಕಾಣ್ತಾ ಇಲ್ಲ ಅಂದ್ಮೇಲೆ ಮಾತು ಬೆಳೆಸೋದ್ರಲ್ಲಿ ಅರ್ಥ ಏನಿದೆಯಪ್ಪ?
ದಿಲೀಪ, ಹಾಗಾದ್ರೆ ಈ ದೃಶ್ಯವನ್ನು ನೀನು ಕಣ್ಣಾರ ಕಂಡಿಯೇನು?
ಅಸತ್ಯತನೇ ತಾಂಡವಾಡ್ತಾ ಇರೋ ಈ ಮನೆಯಲ್ಲಿ ನನ್ನ ಮಾತು ಕೇಳಿದ್ಯಪ್ಪ ಬೆಲೆ?
ಕೇಳಾರೆ, ಸಾಕು ಸಾಕು ಮಾಡಿ.
ರಘು, ಅತ್ತಿಗೆ ಹೆತ್ತ ಮರಣ ಸಮಾನ ಅನ್ನೋದನ್ನ ಮರೆತು ಅತ್ತಿಗೆ ಮೇಲೆ ಕಾಮ ದೃಷ್ಟಿ ಬೀರಿದ ದ್ರೋಹಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಹೊರಗೆ ಮನೆ ಬಿಟ್ಟು ಆಚೆಗೆ.
ಅಪ್ಪ ಅಪ್ಪ, ನಾನು ಯಾವ ತಪ್ಪು ಮಾಡಿಲ್ಲ ಅಪ್ಪ. ಅಪ್ಪ, ನಾನ್ ನಿನ್ ಮಗ ಅಪ್ಪ. ಸತ್ಯ ಸಂಗತಿಯ ಯಥಾರ್ಥ ಕಲ್ಪನೆ ಒಂದ್ಸಲ ಆದಾಗ ನಾನು ನಿರಪರಾಧಿ ಅಂತ ನಿಮಗೆ ಗೊತ್ತಾಗುತ್ತೆ ಅಪ್ಪ. ದಯವಿಟ್ಟು ದಯವಿಟ್ಟು ಇನ್ನೊಂದೇ ಒಂದ್ಸಲ ವಿಚಾರಣೆ ಮಾಡಿ ಅಪ್ಪ, ಇನ್ನೊಂದೇ ಒಂದ್ಸಲ ವಿಚಾರಣೆ ಮಾಡಿ ಅಪ್ಪ.
ರಘು, ವಿಚಾರ ಮಾಡೋ ಪ್ರಶ್ನೆ ಮುಗಿದು ಹೋಗಿದೆ. ಅತ್ತಿಗೆ ಮೇಲೆ ಕಾಮ ದೃಷ್ಟಿ ಬೀರಿದ ದ್ರೋಹಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ತೊಲಗ ಮನೆ ಬಿಟ್ಟು ಆಚೆಗೆ.
ಅಪ್ಪ ಅಪ್ಪ ಅಪ್ಪ, ನಾನು ಅಪರಾಧ ಮಾಡಿದ ನಿಜವಾಗಿದ್ರೆ ನೀನು ಏನ್ ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ತೀನಪ್ಪ. ಅಪ್ಪ, ಅಷ್ಟೇ ಯಾಕೆ ಈ ನನ್ನ ತಲೆನ ಕತ್ತರಿಸಿ ನಿನ್ನ ಪಾದಕ್ಕೆ ಹಾಕೋದ್ರ ಆಗ್ತೀನಪ್ಪ. ಯಾವ ತಪ್ಪು ಮಾಡಿದ್ರೆ ನನಗೆ ಜಾರತನದ ಅಪರಾಧ ಮಾಡಿಸಿ ಮನೆಯಿಂದ ಹೊರಗಾಗ್ತೀನಿ ನೋಡಿದ್ರೆ ನನಗೆ ದುಃಖ ಆಗ್ತಿದೆಯಪ್ಪ. ಅಪ್ಪ, ಒಂದೇ ಒಂದೇ ಒಂದ್ಸಲ ವಿಚಾರಣೆ ಮಾಡಿ ಅಪ್ಪ, ನಿಮ್ಮ ಕೈ ಮುಗಿತೀನಪ್ಪ, ಒಂದೇ ಒಂದ್ಸಲ ವಿಚಾರಣೆ ಮಾಡಿ ಅಪ್ಪ.
ರಘು, ವಿಚಾರ ಮಾಡೋ ಪ್ರಶ್ನೆ ಮುಗಿದೋಗಿದೆ. ಹೇಳದ ಉತ್ತರನೇ ಮತ್ತೆ ಮತ್ತೆ ಹೇಳೋದಕ್ಕೆ ನನಗಿಷ್ಟ ಇಲ್ಲ. ಅತ್ತಿಗೆ ಎತ್ತ ಮರಣ ಸಮಾನ ಅನ್ನೋದ ಮರೆತು ಅತ್ತಿಗೆ ಮೇಲೆ ಕಾಮದೃಷ್ಟಿ ಬೀರಿದೆಲ್ಲ ದ್ರೋಹಿ, ನಿನಗೆ ನನ್ನ ಮನೆಯಲ್ಲಿ ಜಾಗ ಇಲ್ಲ, ನಿನಗೆ ನನ್ನ ಮನೆಯಲ್ಲಿ ಜಾಗ ಇಲ್ಲ. ನೀನು ನನ್ನ ಆಜ್ಞೆಯನ್ನು ಉಲ್ಲಂಘಿಸದೆ ಆದರೆ ಈ ಕ್ಷಣವನ್ನೇ ಈ ಮನೆ ಬಿಟ್ಟು ತೊಲಗ ಆಚೆಗೆ.
ತಾಯಿ ತಂದೆ ಪ್ರೀತಿಯಿಂದ ಬಾಳಿದ ಮನೆ, ಸ್ನೇಹ ಶಹನೆ ಶಾಂತಿಯಿಂದ ತುಂಬಿದ ಮನೆ, ಈ ಬಾಳಿದ ಮನೆ, ದ್ವೇಷ ಹತ್ತಿ ಉರಿದು ಇಂದು ಕಂಡಿದೆ ಮನೆ, ಈ ಬಾಳಿದ ಮನೆ, ಈ ತುಂಬಿದ ಮನೆ, ಈ ತುಂಬಿದ ಮನೆ.
ಅಪ್ಪ, ಅಪ್ಪ, ಹೋಗ್ತೀನಪ್ಪ, ಹೋಗ್ತೀನಿ. ನಿನ್ನ ಆಜ್ಞೆನ ನಾನು ಇವತ್ತರೆಗೂ ತಿರಸ್ಕರಿಸಿಲ್ಲಪ್ಪ, ಇನ್ ಮುಂದೆನೂ ತಿರಸ್ಕರಿಸಲ್ಲಪ್ಪ. ಅಪ್ಪ, ನನಗೆ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡ.
ಹೋಗಪ್ಪ, ಹೋಗು.
ಅದಕ್ಕೆ ಕಮ್ಮ, ನಿನ್ನ ದುರಾಸೆಗೆ ಬೆಂಬಲ ನೀಡಲಿಲ್ಲ ಒಂದೇ ಒಂದು ಕಾರಣಕ್ಕೋಸ್ಕರ ನನ್ನ ಮೇಲೆ ಈ ಅಪರಾಧ ಹೊರಸ್ತಾ ತಾಯಿ. ಆ ಭಗವಂತ ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ ತಾಯಿ, ಚೆನ್ನಾಗಿಟ್ಟಿರ್ಲಿ. ಅಣ್ಣಯ್ಯ, ಅಣ್ಣಯ್ಯ, ನಿನ್ನ ತಮ್ಮನ ಗುಣ ಎಂತದ್ದು ಅಂತ ಗೊತ್ತಿದ್ರು ಎಂಟಿ ಮಾತು ನಿಜ ಅಂತ ನಂಬಿಟ್ಟಲ್ಲ ಅಣ್ಣಯ್ಯ. ಓಕೆ ಅಣ್ಣ, ಸಿದ್ರು ಹೋದ್ರು ಲೇ ರಘು, ನೀನ್ ಈ ಮನೆಯಲ್ಲಿರೋದು ಇಷ್ಟ ಇಲ್ಲ, ಹೊರಟಾಗ ಅಂತ ಒಂದೇ ಒಂದು ಮಾತಾಡಿದ್ರೆ ನಗ್ನಗ್ತಾ ಹೊರ್ಟೋಗ್ತಾ ಇದ್ದಾರಣ್ಣ. ಆದ್ರೆ ಆದ್ರೆ ಚಾರತನದ ಅಪರಾಧನ ಹೊರಿಸಿ ನನ್ನ ಮನೆಯಿಂದ ಹೊರಗೆ ಹಾಕ್ತಾರಲ್ಲ, ನನಗೆ ದುಃಖ ಆಗ್ತದೆ ಅಣ್ಣ. ಬರ್ತೀನಣ್ಣ. ಅಪ್ಪ, ಅಪ್ಪ, ಬರ್ತೀನಪ್ಪ. ಗೆ ಗೆ ಈಗ ನಿಮ್ಮಿಷ್ಟದಂತೆ ಮನೆಯಿಂದ ಹೊರಗೆ ಹೋಗ್ತಾ ಇದ್ದೀನಿ. ಈಗ್ಲಾರು ನನ್ನ ನಿರಪರಾಧಿ ಅಂತ ಒಂದೇ ಒಂದ್ಸಲ ಹೇಳಿ, ಅದಕ್ಕೆ ಒಂದೇ ಒಂದ್ಸಲ ಹೇಳಿ.
ನಿರಪರಾಧಿ ಅಂತ ಹೇಳ್ತಿದೀಯಲ್ಲ, ತಪ್ಪು ಮಾಡಿದ್ರು ನಿರಪರಾಧಿ ಅಂತ ಹೇಳ್ತಿದೀಯಲ್ಲ, ನಿನ್ನ ಮುಖ ನೋಡೋದಕ್ಕೆ ನನಗೆ ಬಹಳ ಅಸಹ್ಯ ಆಗ್ತಿದೆ.
ನಿಜ ಅದಕ್ಕೆ, ನಿಜ, ನೀನು ಸುಶೀಲೆ. ಈಗ ನಿನಗೆ ನನ್ನ ಮುಖ ನೋಡೋದಿಕ್ಕೂ ಅಸಹ್ಯ ಆಗ್ಬೇಕಾಗಿದ್ದು ಸಹಜ ಧರ್ಮನೇ. ಅದಕ್ಕೆ ಅದಕ್ಕೆ ಒಂದೇ ಒಂದು ಮಾತನ್ನ ಜ್ಞಾಪಕ ಮಾಡಿಕೊಳ್ಳಿ. ನಾನು ನಿರಪರಾಧಿ ಅಂತ ಗೊತ್ತಾದಾಗ ಹುಟ್ಟುದೊಳಗಿನ ಹಾವು ಕೂಡ ನಿನ್ನ ಕ್ಷಮಿಸಲ್ಲ, ಅದಕ್ಕೆ ಕ್ಷಮಿಸಲ್ಲ.
ರೀ ಬರ್ರಿ.
ಅಪ್ಪ.
ಏನಂದ್ರೆ ಇವನು ಹುಚ್ಚು ಹುಚ್ಚಂತರ ಇನ್ನೇನೆಲ್ಲ ಹೇಳ್ತಾ ಇರ್ತಾನೆ. ಇವನ ಮಾತನ್ನ ಇಲ್ಲೇ ನಿಂತ್ಕೊಂಡು ನಾವಿಬ್ರು ಕೇಳಿಸ್ಕೊಂಡ್ ನಿಂತ್ಕೊಂಡ್ರೆ ನಮಗೂ ಹುಚ್ಚು ಹಿಡ್ದು ಬಿಡುತ್ತೆ. ಆ ಏನಂದ್ರೆ ಆ ನಾವಿಬ್ರು ಆಚೆ ಹೋಗಿ ಆ ಸಿನಿಮಾ ನೋಡ್ಕೊಂಡು ಸರಿಯಾಗಿ ಊಟ ಮಾಡ್ಕೊಂಡು ಬರೋಣ, ಏನಂತೀರಾ?
ಅಪ್ಪ, ಅಮ್ಮ, ನಾನು ಹೊರಡ್ತೀನಪ್ಪ, ಹೊರಡ್ತೀನಮ್ಮ. ನನಗೆ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡಪ್ಪ.
ಹೋಗಪ್ಪ, ಹೋಗು ರಘು, ಹೋಗು, ಎಲ್ಲಾದರೂ ಸುಖವಾಗಿ ಬಾಳಪ್ಪ, ಹೋಗು, ಸುಖವಾಗಿ ಬಾಳು.
ಯಾರದು ಕರ್ಮ, ಏನಿದು ಧರ್ಮ, ಯಾರಿಗೆ ಈ ಶಿಕ್ಷೆ? ಯಾರದು ಕರ್ಮ, ಏನಿದು ಧರ್ಮ, ಯಾರಿಗೆ ಈ ಶಿಕ್ಷೆ? ಪಡೆದ ತಂದೆಗೂ ಪಡೆದ ಮಗನಿಗೂ ಇದುವೇ ಪರೀಕ್ಷೆ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ್ನು? ಎಷ್ಟು ವರ್ಣಿಸಬೇಕು ಅವನ ಗುಣಗಾನ, ಅವನ ಗುಣಗಾನ, ಅವನ ಗುಣಗಾನ.
ಅಮ್ಮ, ಅಮ್ಮ, ನನಗೆ ಈ ಮನೆ ಋಣ ಇವತ್ತು ತೀರೋಯ್ತಮ್ಮ. ಮತ್ತೆ ನಾನು ಈ ಜನ್ಮದಲ್ಲಿ ನಿಮ್ಮನ್ನ ನೋಡ್ತೀನೋ ನೋಡಲ್ವೋ, ಆ ಭಾಗ್ಯ ನನಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ ತಾಯಿ. ನಾನು ಬರ್ತೀನಿ ತಾಯಿ, ಬರ್ತೀನಿ. ನನಗೆ ಆಶೀರ್ವಾದ ಮಾಡಮ್ಮ, ಆಶೀರ್ವಾದ ಮಾಡು.
ಮನೆ ಬೆಳಗಲೆಂದು ಸೊಸೆ ತಂದಳಂದು ಅವಳಿಂದಲಿಂದು ಮನೆ ಒಡೆಯಿತಿಂದು. ಆ
ಅಪ್ಪ, ಅಣ್ಣಯ್ಯ,
ಅಣ್ಣ, ಅಣ್ಣ ಹೋಗ್ತಾ ಇದ್ದಾನಪ್ಪ, ಅಣ್ಣ ಹೋಗ್ತಾ ಇದ್ದಾನೆ.
ಶಶಿಕಲಾ, ಅಳಬೇಡಮ್ಮ, ಅಳಬೇಡ. ಪಾಪಿ ನಮ್ಮ ಈ ಅಣ್ಣ ಪಾಪಿ.
ಇಲ್ಲ ಅಣ್ಣ, ಇಲ್ಲ, ನಿನ್ನ ಮನ್ಸು ಎಂತದಂತ ನನಗ್ ಗೊತ್ತಣ್ಣ. ನೀನು ನೀನು ಪ್ರೇಮಿ ಅಂತ ನನಗ್ ಗೊತ್ತಣ್ಣ. ನೊಂದ್ಕೋಬೇಡ ಅಣ್ಣ, ನೊಂದ್ಕೋಬೇಡ.
ಮಾ ಶಶಿಕಲಾ, ಸಾಕಮ್ಮ ಸಾಕು. ಇವರೆಲ್ಲ ಅಪರಾಧಿ ಅಂದ್ರು, ನೀನು ಒಬ್ಬಳಾದ್ರೂ ನಾನು ನಿರಪರಾಧಿ ಅಂತ ಒಪ್ಕೊಂಡಲ್ಲ ತಾಯಿ, ನಿನಗೆ ಅನಂತ ಅನಂತ ನಮಸ್ಕಾರಗಳು ತಾಯಿ.
ನನ್ನನ್ನ ಮದ್ವೆ ಮಾಡ್ದೆ ಗಂಡ ಮನೆ ಕಳಿಸ್ದೆ, ನೀನು ಹೋಗ್ತಾ ಇದೆಯಲ್ಲ ಅಣ್ಣ. ಯಾರಣ್ಣ ನನ್ನನ್ನ ಮದ್ವೆ ಮಾಡು.
ಶಶಿಕಲಾ, ಶಶಿಕಲಾ, ಏನ್ ಮಾಡ್ಲಮ್ಮ ನಾನು, ಏನ್ ಮಾಡ್ಲಿ? ಬೆನ್ನ ಹಿಂದೆ ಹುಟ್ಟಿ ಬಂದ ತಂಗಿಯ ಮದುವೆ ಮಾಡೋ ಕರ್ತವ್ಯ ಈ ನಿನ್ನ ಅಣ್ಣನದಾಗಿದ್ರು ಆ ಭಾಗ್ಯ ನಾನು ಪಡ್ಕೊಂಡ್ ಬಂದಿಲ್ಲ ತಾಯೇ, ಪಡ್ಕೊಂಡು ಬಂದಿಲ್ಲ. ಶಶಿಕಲಾ, ಮುಂದಿನ ಜನ್ಮ ಅಂತ ಏನಾದ್ರೂ ಇದ್ರೆ ಆ ಜನ್ಮದಲ್ಲೂ ನಿನ್ನ ಅಣ್ಣನಾಗಿ ಹುಟ್ಟಿ ಈ ಜನ್ಮದ ಋಣನ ತೀರಿಸ್ತೀನಿ ತಾಯೇ, ತೀರಿಸ್ತೀನಿ. ನಾನು ಹೋಗಿ ಬರ್ತೀನಿ ತಾಯೇ, ನನಗೆ ಆಶೀರ್ವಾದ ಮಾಡಮ್ಮ, ಆಶೀರ್ವಾದ ಮಾಡು.
ಮುತ್ತಂತ ಮನೆ ಒಡೆದು ಚೂರಾಯಿತು, ತುಂಬಿದ ಹಾಲೊಳಗೆ ಹುಳಿ ಸೋಕಿತು. ಹೆಣ್ಣೊಂದು ಬಂದು ವಿಷವನ್ನು ತಂದು ಕಣ್ಣೀರು ತುಂಬಿ ಕಿಡಿಕಾರಿತು. ಆ, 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 ಆ.
ಅಮ್ಮ, ನಾ ತಪ್ಪು ಮಾಡಿಲ್ಲಮ್ಮ, ನಾನ್ ತಪ್ಪು ಮಾಡಿಲ್ಲಮ್ಮ. ಅಮ್ಮ.